ನಮಸ್ಕಾರ ಸ್ನೇಹಿತರೆ, welcome to Saviruchi ಚಾನಲ್ಗೆ. ಈ ಒಂದು ಟಿಪ್ಸ್ಗಳನ್ನು ನೀವು ಕೂಡ ಫಾಲೋ ಮಾಡ್ಬೋದು. ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ಒಂದು ತೊಂದರೆಗಳು ಇದ್ದೇ ಇರುತ್ತೆ. ಏನಪ್ಪ ಅಂತಂದರೆ, ನಮ್ಮ ಅಡುಗೆ ಮನೆಯಲ್ಲಿ ನಾವು ಟೀ ಸೋಸೋದಕ್ಕೆ, ಪಾತ್ರೆ ಹಿಡಿಯೋದಕ್ಕೆ ಅಂತಂದ್ಬಿಟ್ಟು ಈ ರೀತಿ ಹಿಡಿಕಾಯಿ ತೊಗೊಂಡಿರ್ತೀವಲ್ವ, ನಾವು ಹಿಡಿಕಾಯಿ ಅಂತಲೇ ಹೇಳೋದು. ಅದನ್ನು ಇವಾಗ ಒಳಗಡೆ ಅದು ಜಿಡ್ಡಿನ ಅಂಶ ಕೂತ್ಕೊಂಡಿರುತ್ತೆ ಸ್ನೇಹಿತರೆ. ಎಷ್ಟು ತಿಕ್ಕಿದ್ರು ಕ್ಲೀನ್ ಮಾಡಿದ್ರು ಅದು ಒಳಗಡೆ ಜಿಡ್ಡಿನ ಅಂಶ ಹೋಗೋದಿಲ್ಲ, ಆ ಸಂದುಗಳಲ್ಲೆಲ್ಲ ಕೂತ್ಕೊಂಡ್ಬಿಟ್ಟಿರುತ್ತೆ. ಅದನ್ನೇ ಇವಾಗ ಕ್ಲೀನ್ ಮಾಡಿ ತೋರಿಸ್ತೀನಿ. ಖಂಡಿತವಾಗ್ಲೂ ಇದರಲ್ಲಿರುವಂಥ ಟಿಪ್ಸ್ಗಳು ಒಂದಲ್ಲ ಎರಡಲ್ಲ ಸ್ನೇಹಿತರೆ, 3 ರಿಂದ 4 ಟಿಪ್ಸ್ಗಳಿದ್ದಾವೆ. ಅದನ್ನು ನೀವು ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ. ನಾನಿಲ್ಲಿ ಒಂದು ಗ್ಯಾಸ್ ಒಲೆ ಮೇಲೆ ಒಂದು ಬೌಲ್ಗೆ ಸ್ವಲ್ಪ ಸೋಪಿನ ಪೌಡ್ರ್ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೋತೀನಿ. ಫಸ್ಟು ನೀಟಾಗಿ ಕುದಿಸ್ಕೋತೀನಿ. ಅವಾಗ ನೋಡಿ ಹೊಸ ಹಿಡಿಕೈಯಲ್ಲಿ ತೊಗೊಂಡ್ಬಂದ್ವಿಯಪ್ಪ ಅಂತ ಅನಿಸ್ಕೋಬೇಕು, ಆ ರೀತಿ ರೆಡಿ ಆಗುತ್ತೆ ನಮಗೆ. ಇವಾಗ ಚೆನ್ನಾಗಿ ಕುದೀಲಿ, ನಾನು ಇವಾಗ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಎಲ್ಲಿ ಗಲೀಜು ಜಾಸ್ತಿ ಇರುತ್ತೋ ಅದನ್ನು ಅಲ್ಲಿ ನಾನು ಸ್ವಲ್ಪ ಕುದಿಲಿಕ್ಕೆ ಬಿಟ್ಟೆ. ಅಲ್ಲಿ ಜಾಸ್ತಿ ನೀರು ಸ್ವಲ್ಪ ಸಾಲ್ಟೇಜ್ ಅನ್ನಂಗೆ ಆಯಿತು. ಇನ್ನೂ ಸ್ವಲ್ಪ ನೀರು ಹಾಕಿಬಿಟ್ಟು ನಾನಿಲ್ಲಿ ಪೂರ್ತಿ ಮುಳುಗಿಸುವಷ್ಟು ನೀರನ್ನು ಹಾಕ್ಕೋತೀನಿ. ಇವಾಗ ಇದು ಸ್ವಲ್ಪ ಅರ್ಧಂಬರ್ಧ ಸ್ಟ್ಯಾಂಡು ಅದು ಮುಳುಗೋದಿಲ್ಲ, ಅದು ಒಳಗಡೆ ಕೈ ಮುಳುಗೋದಿಲ್ಲ. ಅದಕ್ಕೋಸ್ಕರ ನಾನು ಇನ್ನೂ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೋತೀನಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಮತ್ತೆ ಹೊಸದು ತಂದ್ವೇನೋ ಅಂತ ಅನ್ನೋ ರೀತಿ ಆಗುತ್ತೆ. ನಿಜವಾಗ್ಲೂ ನೀವು ಕೂಡ ಟ್ರೈ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಸುಡ್ತಾ ಇದೆ, ಯಾವ ರೀತಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು. ಇವಾಗ ಮತ್ತೆ ಸ್ವಲ್ಪ ಮೇಲೆ ಸ್ವಲ್ಪ ಕ್ಲೀನಾಗಿ ತೊಳ್ಕೊಂಬಿಟ್ರೆ, ಅಂದರೆ ಸ್ವಲ್ಪ ತಿಕ್ಕಿ ತೊಳೆದ್ರೆ ಇನ್ನೂ ಚೆನ್ನಾಗಿ ಕ್ಲೀನಾಗಿ ಆಗುತ್ತೆ. ಏನಂತೀರ ಸ್ನೇಹಿತರೆ, ಇದು ರಿಸಲ್ಟು ನಿಮಗೆ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು, ಓಕೆನಾ? ಎರಡೂ ನಾನಿಲ್ಲಿ ತೆಗೆದ್ಬಿಟ್ಟು ಇನ್ನೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ ಯಾವ ರೀತಿ ಕ್ಲೀನ್ ಆಯಿತು ಅಂತಂದ್ಬಿಟ್ಟು. ಇದು ಪ್ರತಿಯೊಬ್ಬ ಮಹಿಳೆಯರಿಗೂ ಮನೆಯಲ್ಲೇ ಇರೋ ಇದು ಒಂದು ತೊಂದರೆನೇ. ಯಾಕಂತಂದರೆ ಈ ರೀತಿ ಪಾತ್ರೆ ಎಲ್ಲ ಹಿಡ್ಕೊಳ್ಳುವಾಗ ಎಲ್ಲ ಅದು ಒಳಗಡೆ ಕೂತ್ಕೊಂಡ್ಬಿಟ್ಟಿರುತ್ತೆ ಜಿಡ್ಡಿನ ಅಂಶ ಅನ್ನೋದು. ನೋಡಿದ್ರಲ್ವ ಯಾವ ರೀತಿ ಆಯಿತು ಅಂತ. ಇವಾಗ ಕುದಿಸಿರುವಂಥ ನೀರು ವೇಸ್ಟ್ ಆಗಬಾರ್ದು. ಅದನ್ನು ಏನಕ್ಕೆ ಉಪಯೋಗಪ್ಪ ಅಂತಂದರೆ, ನಾವು ಅಡುಗೆ ಮನೆಯಲ್ಲಿ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲಿ ಸಿಂಕ್ ಅನ್ನೋದು ಇದ್ದೇ ಇರುತ್ತೆ. ಈ ಸಿಂಕಲ್ಲಿ ಪಾಚ್ ಕುಟ್ಕೊಂಡಿರುತ್ತೆ ಸ್ನೇಹಿತರೆ, ಪೈಪ್ ಒಳಗಡೆ ಪಾಚೆಲ್ಲ ಇರುತ್ತೆ, ಗಲೀಜಿರುತ್ತೆ, ಸ್ಮೆಲ್ ಬರೋದಿಲ್ಲ. ಆ ಕುದ್ದಿರುವಂಥ ನೀರು, ಸೋಪಿನ ಪೌಡ್ರ್ ನೀರು ಇದು ಒಳಗಡೆ ಹಾಕಿಬಿಡ್ಬೇಕು, ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ವೀಕ್ಲಿ ಒನ್ ಟೈಮ್ ಆದರೂ ನೀವು ಈ ರೀತಿ ಕೆಲಸ ಮಾಡಲೇಬೇಕು. ಅಂದರೆ ಸ್ವಲ್ಪ ಬಿಸಿನೀರನ್ನು ಹಾಕಿ ಸಿಂಕ್ ತೊಳೆಯೋದ್ರಿಂದ ತುಂಬ ಒಂದು ಬ್ಯಾಡ್ ಸ್ಮೆಲ್ ಏನೂ ಬರೋದಿಲ್ಲ, ಓಕೆನಾ? ಆ ಒಂದು ಎರಡು ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಆಯಿತಾ, ಖಂಡಿತವಾಗ್ಲೂ ಕ್ಲೀನಾಗಿರುತ್ತೆ ಅಡುಗೆ ಮನೆ ಬಂದು. ನಾವು ಪಲ್ಯ ಮಾಡಬೇಕಾದ್ರೆ ಹೀರೆಕಾಯಿನ ಈ ರೀತಿ ಏನೆಲ್ಲ ಬಿಡಿಸ್ಕೋಬೇಕಾಗತ್ತೆ. ಬಿಡಿಸ್ಕೋಬೇಕಾದ್ರೆ ಟೈಮ್ ಸಾಕಾಗಲ್ಲ. ನಾವು ಒಂದು ಇಳಿಗೆ ಮಣೆ ತೊಗೊಂಡು ಈ ರೀತಿ ಮೇಲೆ ಇರುವಂಥ ಎಡಿಸನ್ನು ಕಟ್ ಮಾಡ್ತಾ ಹೋಗ್ತಾ ಇರ್ತೀವಿ. ಕಟ್ ಮಾಡಬೇಕಾದ್ರೆ ಏನಾಗುತ್ತೆ ಅಂತಂದರೆ ಅರ್ಧಂಬರ್ಧ ಹೀರೆಕಾಯಿ ನಮಗೆ ಕೆಳಗಡೆ ಬಿದ್ದೋಗುತ್ತೆ, ಮತ್ತು ಕಟ್ಟಾಗುತ್ತೆ, ಆ ರೀತಿ ಆಗುತ್ತೆ. ಇಲ್ಲಿ ನನಗೆ ಆಯಿತು ನೋಡಿ, ಆ ರೀತಿ ಆಗುತ್ತೆ. ಈ ರೀತಿ ಆಗಬಾರ್ದು ಅಪ್ಪ ಅಂತಂದರೆ ಯಾವ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಖಂಡಿತವಾಗ್ಲೂ ಪ್ರತಿಯೊಬ್ಬ ಮನೆಯಲ್ಲಿ ಈ ರೀತಿ ಒಂದು ಸ್ಪೂನ್ ಅನ್ನೋದು ಇದ್ದೇ ಇರುತ್ತೆ.
ಟೀ ಸ್ಪೂನ್ ಆಗಿರ್ಬೋದು, ಈ ರೀತಿ ಸ್ಪೂನ್ ಆಗಿರ್ಬೋದು, ಅಂದರೆ ಟೇಬಲ್ ಸ್ಪೂನ್ ಅಂತೀವಲ್ಲ, ಆ ಒಂದು ಸ್ಪೂನಿಂದ ಆದರೂ ನೀವು ಮಾಡ್ಕೋಬೋದು. ಬಟ್ ನಾನಿಲ್ಲಿ ದೊಡ್ಡದಾಗೆ ಸ್ಪೂನ್ ತೋರಿಸ್ತಾ ಇರೋದು. ಈ ರೀತಿ ಸ್ಪೂನ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಅಲ್ವಾ. ಈ ರೀತಿ ಸ್ಪೂನ್ ತೊಗೊಂಡ್ಬಿಟ್ಟು ಈ ಹೀರೆಕಾಯಿ ಮೇಲಿರುವಂಥ ಗೆರೆನ ನೀಟಾಗಿ ತಗೋಬೋದು. ಒಂದು ಚೂರು ಹೀರೆಕಾಯಿ ಅನ್ನೋದು ಕಟ್ಟಾಗಲ್ಲ, ಒಂದು ಚೂರು ಗೆರೆ ಅನ್ನೋದು ಉಳ್ಕೊಳ್ಳೋದಿಲ್ಲ, ಓಕೆನಾ. ಆ ಗೆರೆ ಇತ್ತು ಅಂತಂದರೆ, ಅಂದರೆ ಆ ಒಂದು ಹೀರೆಕಾಯಿ ಮೇಲೆ ಇರುವಂಥ ಗೆರೆ ಇತ್ತು ಅಂತಂದರೆ ಪಲ್ಯ ಚೆನ್ನಾಗಿ ಕುದಿಯೋದಿಲ್ಲ, ಬೇಯೋದಿಲ್ಲ, ಬೇಗ ಬೇಯೋದಿಲ್ಲ, ಸಾಫ್ಟ್ ಆಗೋದಿಲ್ಲ. ಆ ಒಂದು ಕಾರಣಕ್ಕೆ ಈ ಒಂದು ಹೀರೆಕಾಯಿ ಮೇಲಿರುವಂಥ ಎಡ್ಜಸ್ಸನ್ನು ಎಲ್ಲ ನೀಟಾಗಿ ತೆಗೆಯುವಂಥ ಕೆಲಸ ಅಲ್ವಾ. ಹಾಗಾಗಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ಇದು ವರ್ಕ್ ಆಗುತ್ತೆ. ಪ್ರತಿಯೊಬ್ಬ ಮನೆಯಲ್ಲಿ ಹೀರೆಕಾಯಿ ಎಡ್ಜಸ್ ತೆಗೆಯುವಂಥದ್ದು ಸ್ಪೂನ್ ಇರೋದಿಲ್ಲ. ಕೆಲವೊಬ್ಬರ ಮನೇಲಿ ಇರುತ್ತೆ, ಕೆಲವೊಬ್ಬರ ಮನೇಲಿ ಇರೋದಿಲ್ಲ. ಯಾರ ಮನೇಲಿ ಇಲ್ಲೋ ಅವರು ಈ ಒಂದು ಕೆಲಸನ ಮಾಡ್ಕೋಬೋದು. ನೋಡಿದ್ರಲ್ವ ಯಾವ ರೀತಿ ಬೇಗ ಬೇಗ ಆಗುತ್ತೆ ಅಂತಂದ್ಬಿಟ್ಟು. ಪಟಾಪಟ್ ಅಂತ ನಾನಿಲ್ಲಿ ಎಲ್ಲ ಹೀರೆಕಾಯಿ ಮೇಲಿರುವಂಥ ಗೆರೆಗಳನ್ನು ಎಲ್ಲ ತೆಗೆದು ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ವ, ಆರಾಮಾಗಿ ನಾವು ಇಲ್ಲಿ ಕಟ್ ಮಾಡ್ಕೋಬೋದು. ಇಳಿಕೆ ತೊಗೊಂಡು ಇಲ್ಲ ಒಂದು ಚಾಕು ಸಹಾಯದಿಂದ ಆದರೂ ತೊಗೊಂಡು ನಾವು ಹೀರೆಕಾಯಿ ತಗೊಂಡು ಕಟ್ ಮಾಡ್ಕೊಂಡು ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ. ಇಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ. ಈ ಸ್ಪೂನಿಂದ ನಿಜವಾಗ್ಲೂ ಎಷ್ಟು ಹೆಲ್ಪ್ ಆಯಿತು ಅಂದರೆ ನಿಜವಾಗ್ಲೂ ತುಂಬ ಒಂದು ಹೆಲ್ಪ್ ಆಗುತ್ತೆ. ನೋಡಿದ್ರಲ್ವ ಯಾವ ರೀತಿ ಆಯಿತು ಅಂತಂದ್ಬಿಟ್ಟು. ಓಕೆ, ನೆಕ್ಸ್ಟ್ ಒಂದು ಟಿಪ್ಸ್ ಏನಪ್ಪ ಅಂತಂದರೆ, ಗ್ಯಾಸು ಒಲೆ ನಮಗೆ ಸ್ಟವ್ ಹುರಿದು ಹುರಿದು ಎಲ್ಲ ಕಪ್ಪಾಗಿಬಿಟ್ಟಿರುತ್ತೆ. ಈ ರೀತಿ ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತಂದ್ಬಿಟ್ಟು. ಇದನ್ನು ಇವಾಗ ಮತ್ತೆ ಹೊಸ ಥರ ಮಾಡಬೇಕು. ಈ ಕೊಳೆತಿರುವ ನಿಂಬೆಹಣ್ಣು ಅಂದರೆ ಇದು ಆಲ್ರೆಡಿ ಮೋಸ್ಟ್ಲಿ ಮುಕ್ಕಾಲು ಭಾಗ ನಿಂಬೆಹಣ್ಣು ಹಾಳಾಗಿದೆ. ಅದನ್ನು ಬಿಸಾಡಬಾರ್ದು. ಬಿಸಾಡೋ ಬದಲು ನಾವು ಈ ರೀತಿ ಉಪಯೋಗ ಮಾಡಿಕೊಂಡ್ರೆ ನಿಜವಾಗ್ಲೂ ಒಂದು ಒಳ್ಳೆ ಕಾರ್ಯಕ್ಕಂತಲೇ ಹೇಳ್ಬೋದು, ಒಳ್ಳೆಯ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಬಿಸಾಡೋ ಬದಲು ಈ ರೀತಿ ಒಂದು ನಿಂಬೆಹಣ್ಣು ತಗೊಂಬಿಟ್ಟು ಈ ಒಂದು ಸ್ಟ್ಯಾಂಡ್, ಗ್ಯಾಸ್ ಸ್ಟ್ಯಾಂಡ್ ಏನಿದೆ ಅಲ್ವಾ, ಅದನ್ನು ಚೆನ್ನಾಗಿ ತಿಕ್ಕಬೇಕು. ಏನೇನು ಹಾಕಪ್ಪ ಅಂತಂದರೆ ಸ್ವಲ್ಪ ಅಡುಗೆ ಸೋಡಾ ತೊಗೊಂಡಿದ್ದೀನಿ, ಮತ್ತು ಸೋಪಿನ ಪೌಡ್ರ್ ತೊಗೊಂಡಿದ್ದೀನಿ. ಇದನ್ನು ಹಾಕಿ ಇವಾಗ ಉಜ್ಜಬೇಕು. ಅಷ್ಟು ಬಿಟ್ಟರೆ ಏನಿಲ್ಲ, 10-15 ನಿಮಿಷದಲ್ಲಿ ನಾವು ಆರಾಮಾಗಿ ಕ್ಲೀನ್ ಆಗುತ್ತೆ. ಫಸ್ಟ್ ಈ ರೀತಿ ನಿಂಬೆ ರಸನ ಹಚ್ಕೊಂಬಿಟ್ಟು ಇದು ಸ್ವಲ್ಪ ಸೋಪಿನ ಪೌಡ್ರು ಮತ್ತು ಅಡುಗೆ ಸೋಡಾ ಮನೇಲಿ ಎಲ್ಲರ ಮನೇಲಿ ಕಂಪಲ್ಸರಿ ಇದ್ದೇ ಇರುತ್ತೆ. ಯಾವುದೇ ರೀತಿ ತಂದು ಮಾಡಬೇಕನ್ನೋ ಯಾವುದೇ ರೀತಿ ಐಟಮ್ಸ್ ಇಲ್ಲ. ಇಲ್ಲಿ ಮನೇಲಿರುವಂಥ ಐಟಮ್ಸ್ಗಳನ್ನೇ ಈ ರೀತಿ ಅಷ್ಟನ್ನು ಹಾಕಿಬಿಟ್ಟು ತಿಕ್ತೀನಿ ಸ್ನೇಹಿತರೆ. ತಿಕ್ಬಿಟ್ಟು ತೋರಿಸ್ತೀನಿ ನಿಮಗೆ. 10-10 ನಿಮಿಷದಲ್ಲಿ ನಮಗೆ ಮತ್ತೆ ಹೊಸ ಥರದ ಒಂದು ಈ ಗ್ಯಾಸ್ ಸ್ಟವ್ ಸಿಕ್ಕಿಬಿಡುತ್ತೆ, ಓಕೆನಾ. ಇವಾಗ ನೋಡ್ತಾ ಇರ್ಬೋದು ಕ್ಲೀನಾಗಿ ತಿಕ್ತೀನಿ. ನಾವು ಆಲ್ರೆಡಿ ಈ ನಿಂಬೆಹಣ್ಣು ಮತ್ತು ಸೋಡಾ ಹಾಕಿರ್ತೀವಲ್ವ, ಆಲ್ರೆಡಿ ಒಂದು ಸ್ವಲ್ಪ ಕೊಳೆ ಬಿಟ್ಕೊಳ್ಳೋದಕ್ಕೆ ನಮಗೆ ಚಾನ್ಸ್ ಸಿಕ್ಬಿಡುತ್ತೆ. ಹಾಗಾಗಿ ಇನ್ನೂ ಸ್ವಲ್ಪ ಹಾಕಿ ತಿಕ್ಕಬೇಕಾಗುತ್ತೆ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಅರ್ಧ ಒಂದು ತಿಕ್ಕಾದಮೇಲೆ ನಾವು ಸ್ವಲ್ಪ ಎಲ್ಲರ ಮನೇಲಿ ಒಂದು ರಂಗೋಲಿ ಹಿಟ್ಟು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ, ಆ ರಂಗೋಲಿ ಹಿಟ್ಟು ಹಾಕಿಬಿಟ್ಟು ಕೂಡ ನೀವು ತಿಕ್ಬೋದು. ನೋಡ್ತಾ ಇರ್ಬೋದು ಇವಾಗ ಯಾವ ರೀತಿ ತಿಕ್ತೀನಿ ಅಂತಂದ್ಬಿಟ್ಟು.
ನಿಜವಾಗ್ಲೂ ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಸವಿರುಚಿ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಮತ್ತೆ ಇವಾಗ ಸ್ವಲ್ಪ ರಂಗೋಲಿ ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ತಿಕ್ತೀನಿ. ನಿಮ್ಮ ಮನೇಲಿ ಏನಾದ್ರೂ ಸ್ವಲ್ಪ ಪಾತ್ರೆ ತೊಳೆಯುವಂಥ ಒಂದು ಸ್ಕ್ರಬ್ಬರ್ ಏನಾದರೂ ಇತ್ತು ಅಂತಂದರೆ ಅದನ್ನು ಹಾಕಿ ಕೂಡ ನೀವು ತಿಕ್ಬೋದು, ಅದು ಕೂಡ ಕ್ಲೀನಾಗಿ ಆಗುತ್ತೆ. ಬಟ್ ನಾನು ನಿಂಬೆ ಹಣ್ಣಿನಿಂದನೇ ಇಲ್ಲಿ ನಾನಿಲ್ಲಿ ಅದು ಸಿಪ್ಪೆ ತೊಗೊಂಡ್ಬಿಟ್ಟು ಚೆನ್ನಾಗಿ ತಿಕ್ತಾ ಇರೋದು. ನೋಡ್ತಾ ಇರ್ಬೋದು ಯಾವ ರೀತಿ ಕೊಳೆ ಬಿಟ್ಕೊಂತು ಅಂತ. ಜಸ್ಟ್ ನಾನು ಮೇಲೆ ತಿಕ್ಕಿದ್ದೀನಿ ಅಷ್ಟೇ ಸ್ನೇಹಿತರೆ, ಇನ್ನೂ ಒಳಗಡೆ ನಾನೇನು ತಿಕ್ಕಿಲ್ಲ, ತೋರಿಸ್ತೀನಿ. ಅದು ಕೂಡ ಸೇಮ್ ಹೆಂಗೆ ಮೊದಲು ಹೆಂಗಿತ್ತು ಹಂಗೆ ಇದೆ, ಬಟ್ ಮೇಲೆ ಮಾತ್ರ ನಮಗೆ ಕ್ಲೀನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನೋಡಿದ್ರಿ ಅಲ್ವಾ? ಅಪ್ಪಿತಪ್ಪಿ ನಿಮಗೆ ಕ್ಲೀನ್ ಆಗ್ತಿಲ್ಲ, ತುಂಬ ದಿನ ಆಯಿತು ನಮ್ಗೆ ಕೊಳೆನೇ ಹೋಗ್ತಿಲ್ಲ ಅಂತ ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ಆ್ಯಸಿಡ್ ಏನಾದರೂ ಇತ್ತು ಅಂತಂದರೆ ಸ್ವಲ್ಪ ಆ್ಯಸಿಡ್ ಹಾಕಿ ತೊಳೆದ್ರಿಂದ ಅದು ಕೂಡ ಕ್ಲೀನ್ ಆಗುತ್ತೆ. ಓಕೆನಾ? ಇಲ್ಲಿ ನಾನು ಒಂದು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಇದು ಕೂಡ ಅಷ್ಟೇ ನಾನು ಇದನ್ನು ಕ್ಲೀನ್ ಮಾಡ್ಕೊತೀನಿ. ಸ್ವಲ್ಪ ನಿಂಬೆಹಣ್ಣೆಲ್ಲ ಹಚ್ಬಿಟ್ಟು ಮತ್ತು ಸೇಮ್ ಪ್ರೊಸೀಜರ್ ಈ ಕಡೆ ಇದಕ್ಕೆ ಏನೆಲ್ಲ ಹಾಕಿದ್ದೀವಲ್ವ ಇದಕ್ಕೂ ಕೂಡ ಸ್ವಲ್ಪ ಸೇಮ್ ಎಲ್ಲ ಹಾಕಿಬಿಟ್ಟು ಒಂದು 10-15 ನಿಮಿಷ ನಾವು ಬಿಟ್ಟುಬಿಟ್ರೆ ಆರಾಮಾಗಿ ಕೊಳೆ ಬಿಟ್ಕೊಂಡ್ಬಿಡುತ್ತೆ. ಇಲ್ಲಿ ನಾನು ಬಿಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು, ಈ ರೀತಿ ಬಿಟ್ಕೊಂಡ್ಬಿಡ್ಬೇಕು. ಸ್ವಲ್ಪ ಹಾಕಿಬಿಟ್ಟು ಬಿಟ್ಟರೆ ಒಂದು 10 ನಿಮಿಷದಲ್ಲಿ ನಮಗೆ ಕೊಳೆ ಅನ್ನೋದು ಆಚೆ ಬರುತ್ತೆ. ಆವಾಗ ನಮಗೆ ತಿಕ್ಕಲಿಕ್ಕೆ ಈಸಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೊರೆ ಯಾವ ರೀತಿ ಬರುತ್ತೆ ಅಂತ. ಈ ರೀತಿ ನೊರೆ ಬರೋದ್ರಿಂದ ಕೊಳೆ ಅನ್ನೋದು ಸಲೀಸಾಗಿ ನಮಗೆ ಆಚೆ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡೋದಲ್ವಾ ಸ್ನೇಹಿತರೆ, ಅದ್ಭುತವಾದ ಒಂದು ಟಿಪ್ಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಆದಷ್ಟು ನನ್ನ ಒಂದು ಚಾನಲ್ಗೆ.